ನಮ್ಮ ಮೈಂಡು ಪ್ರತಿ ಕ್ಷಣ ಹಿಪ್ನೋಟೈಸ್ ಆಗ್ತಾನೆ ಇರುತ್ತೆ. ಆದ್ರೆ ಅದ್ರಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು, ನಮ್ಗೆ ಏನು ಬೇಕು ಏನು ಬೇಡ, ಕಾಯಿಲೆ ಬಂದಾಗ ಯಾವ ರೀತಿ ಹಿಪ್ನೋಟೈಸು, ಕೆಟ್ಟ ಗುಣಗಳಿದ್ದಾಗ ಯಾವ ರೀತಿ ಹಿಪ್ನೋಟೈಸು, ಅಥವಾ ಕೆಟ್ಟ ಕಾಯಿಲೆಗಳಿದ್ದಾಗ ಯಾವ ರೀತಿ ರೇಖಿ ಚಿಕಿತ್ಸೆ. ಅದೇ ತರ ಈಗ ನಾವು ಕಾಯಿಲೆಗಳಿಗೆ ಬಿ ಪಿ ಶುಗರ್ ಇವೆಲ್ಲ ಬಂದಾಗೂ ಅಷ್ಟೇ ನಮ್ಮ ಮೈಂಡಿಂದ ಕಾಯಿಲೆಯನ್ನ ಅವಾಯ್ಡ್ ಮಾಡುವಂತಹ ಹಿಪ್ನೋಟೈಸ್ ಅನ್ನ ನಾವು ಮಾಡ್ಬೇಕಾಗತ್ತೆ. ಹೌದು, ಈಗ ತುಂಬಾ ಜನ ಹೇಳ್ತಾರೆ, ಹಾಗಿದ್ರೆ ನಾವೇನು ಬಿ ಪಿ ಶುಗರ್ ಟ್ಯಾಬ್ಲೆಟೇ ಬೇಕಾಗಿಲ್ವಲ್ಲ, ಎಲ್ಲ ಇದರಲ್ಲೇ ಮಾಡ್ಕೊಂಡ್ಬಿಡ್ಬೋದಾ? ನಿಜ ಮಾಡ್ಕೋಬೋದು, ನಿಜ ಮಾಡ್ಕೋಬೋದು, ಆದ್ರೆ ಮಾಡುವಂತ ಕೆಪಾಸಿಟಿ ಬೇಕು. ಈಗ ಎಲ್ಲರೂ ಎಲ್ಲ ಒಂದೇ ಆಗಕ್ ಆಗೋದಿಲ್ಲ. ರೇಖಿ ಕಲ್ತೆ ಅಂದಿದ್ ಮಾತ್ರಕ್ಕೆ ಕ್ಲಿಯರ್ ಆಗಲ್ಲ, ಅಥವಾ ನಾನು ಇಂಥ ಒಂದು ಹತ್ತು ಸಿಟ್ಟಿಂಗ್ ಇಂಥ ಸೆಂಟ್ರಿಗೆ ಹೋಗಿದ್ದೆ ಅಂದ ಮಾತ್ರಕ್ಕೆ ಕ್ಲಿಯರ್ ಆಗೋದಿಲ್ಲ.
ಬಿ ಪಿ ಶುಗರ್ ಅಂತ ಹೇಳಿದಾಗ ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ ತಗೊಳ್ಳೇಬೇಕು. ಈ ರೇಖಿ ಚಿಕಿತ್ಸೆಗೆ ಬಂದಾದ ನಂತರ ಅವರು ಟ್ಯಾಬ್ಲೆಟ್ ತಗೋಬೇಕಾ, ನಿಲ್ಲಿಸ್ಬೇಕಾ, ಹೇಗೆ ಏನು?
ತಕ್ಷಣ ನಿಲ್ಲಿಸುವಂಥದ್ದು ಟ್ಯಾಬ್ಲೆಟ್ ತಕ್ಷಣ ನಿಲ್ಲಿಸುವಂಥದ್ದು ಇಲ್ಲಿ ಯಾವುದೂ ಇರೋದಿಲ್ಲ. ಯಾಕೆಂದ್ರೆ ಫಸ್ಟು ನಮ್ಮ ಮೈಂಡು ಟ್ಯಾಬ್ಲೆಟ್ ಇಲ್ಲದೆ ಬಿ ಪಿ ನಾರ್ಮಲ್ ಆಗಿರಬೇಕು ಅಥವಾ ಶುಗರ್ ನಾರ್ಮಲ್ ಆಗಿರ್ಬೇಕಂತ ಫಸ್ಟು ನಮ್ಮ ಮೈಂಡ್ ಡಿಸೈಡ್ ಮಾಡಬೇಕು. ಫಸ್ಟು ನಮ್ಮ ಮೈಂಡ್ ಗೊತ್ತಾಗಬೇಕು ಅದು, ಓ ಇನ್ಮೇಲೆ ನಾನು ಶುಗರ್ ಇಷ್ಟೇ ಇರಬೇಕು, ನನಗೆ ಇದು ಯಾವುದೇ ಕಾರಣಕ್ಕೂ ಇದಾಗಬಾರ್ದು, ಬಿ ಪಿ ಇಷ್ಟೇ ಇರಬೇಕು, ನಂಗೆ ಯಾವುದೇ ಕಾರಣಕ್ಕೂ ನಂಗೆ ಈ ತರ ಅದು ಹೆವಿ ಆಗಬಾರ್ದು ಅಂತ ಫಸ್ಟ್ ನಮ್ಮ ಮೈಂಡ್ ಅದನ್ನ ಅಬ್ಸರ್ವ್ ಮಾಡಬೇಕು. ಜೊತೆಗೆ ರೇಖಿಲಿ ನಾವು ಏನು ಶಕ್ತಿಯನ್ನು ಕೊಡಬೇಕು, ಯಾವ ಚಕ್ರವನ್ನ ಏನು ಆಕ್ಟಿವ್ ಮಾಡಬೇಕು ಅದನ್ನ ಮಾಡ್ತಾ ಇರ್ತೀವಿ. ಕೆಲವು ಹಿಪ್ನೋಟೈಸ್ ನಮ್ಮ ಮೈಂಡೇ ಮಾಡ್ಕೊಳ್ಳುತ್ತೆ, ಕೆಲವು ಹಿಪ್ನೋಟೈಸ್ ಅದು ಯಾವ ತರ, ಈಗ ನನಗೆ ಕೈ ಏನೋ ಪ್ರಾಬ್ಲಮ್ ಆಗಿದೆ, ಈ ಕೈಗೆ ನಾನು ಕಟ್ ಹಾಕೊಂಡಿದ್ದೀನಿ, ಈಗ ನಾನು ಏನ್ ಮಾಡ್ತೀನಿ, ಒಂದು ಕರೆಕ್ಟಾಗಿ ಒಂದು ಅವ್ರು ಎಷ್ಟೋ ದಿನ ಹೇಳಿದಾರೆ ನಂಗೆ, ಒಂದು ಒಂದು ಫಿಫ್ಟೀನ್ ಡೇಸು ಇಲ್ಲ ಒಂದು ತರ್ಟಿ ಡೇಸು ಏನೋ ಹೇಳಿದ್ದಾರೆ, ಈ ಕೈಯನ್ನ ಬ ಈ ಕೈ ಹಿಂಗೆ ಇರಬೇಕು, ಈ ಕೈಲಿ ನಾನು ಮುಟ್ಟಬಾರ್ದು.
ಒಂದು ಹದಿನೈದು ದಿನ.
ಅವಾಗ ನಾನೇನ್ ಮಾಡಿದೀನಿ, ಎಡಗೈಯಲ್ಲಿ ಊಟವನ್ನ ಮಾಡೋದು, ಎಡಗೈಯನ್ನ ಎಲ್ಲದಕ್ಕೂ ಯೂಸ್ ಮಾಡೋದನ್ನ ನಾನು ನಾನು ಮಾಡ್ಕೊಂತ ಇದ್ದೀನಿ. ಆಗ ನನ್ನ ಮೈಂಡ್ ಏನ್ ಮಾಡ್ತಾ ಇದೆ, ಅದನ್ನ ಅದು ಫಾಲೋ ಮಾಡ್ತಾ, ಅದನ್ನ ಅದು ರಿಜಿಸ್ಟರ್ ಮಾಡ್ಕೊಂತ ಇದೆ. ಈ ಕೈ ಕಟ್ಟನ್ನ ಬಿಚ್ಚದಾಗೂ ನಮ್ಮ ಕೈ ಹೋಗೋದು ಫಸ್ಟ್ ಎಡಗೈಯೇ ಹೋಗುತ್ತೆ.
ಹೌದು, ಅಭ್ಯಾಸ ಆಗಿರುತ್ತಲ್ಲ ಹದಿನೈದು ದಿನದಿಂದ
ಯಾಕೆ ಎಡಗೈ ಹೋಗುತ್ತೆ, ಯಾಕೆ ಎಡಗೈ ಹೋಗುತ್ತೆ ಅಂತಂದ್ರೆ ನಮ್ಮ ಮೈಂಡ್ ಅದಕ್ಕೆ ಅಡಿಕ್ಟ್ ಆಗೋಯ್ತು, ಅಡ್ಜಸ್ಟ್ ಆಗೋಯ್ತು, ಅದನ್ನ ಅದು ರಿಸೀವ್ ಮಾಡ್ಕೊಂಡ್ಬಿಡ್ತು, ಅದನ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತು.
ಅಡ್ಜಸ್ಟ್ ಆಗ್ಬಿಡ್ತು.
ಮತ್ತೆ ನಮ್ಗೆ ಆದ್ರೂ ನಾವು ತುಂಬಾ ದಿನ ಈ ಕೈ ನಾವೇನಕ್ಕೂ ಜಾಸ್ತಿ ಬಳಸೋದೇ ಇಲ್ಲ, ಅದ್ ಯಾವಾಗೋ ಫ್ರಾಕ್ಚರ್ ಆಗಿದ್ದಾಯ್ತು, ಅದು ಕ್ಲಿಯರ್ ಆಗಿದ್ದಾಯ್ತು, ಅದು ನಾವು ಬಿಡ್ತಾ ಇಲ್ಲ. ಒಂದು ವರ್ಷ ಆದ್ರೂ ಈ ಕೈ ಬಗ್ಗೆ ನಾವು ಗಮನವನ್ನ ಕೊಡ್. ಅದೇ ತರ ನಮ್ಮ ಮೈಂಡು ಪ್ರತಿ ಕ್ಷಣ ಹಿಪ್ನೋಟೈಸ್ ಆಗ್ತಾನೆ ಇರುತ್ತೆ. ಆದ್ರೆ ಅದ್ರಲ್ಲಿ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು, ನಮ್ಗೆ ಏನು ಬೇಕು ಏನು ಬೇಡ, ಕಾಯಿಲೆ ಬಂದಾಗ ಯಾವ ರೀತಿ ಹಿಪ್ನೋಟೈಸು, ಕೆಟ್ಟ ಗುಣಗಳಿದ್ದಾಗ ಯಾವ ರೀತಿ ಹಿಪ್ನೋಟೈಸು, ಅಥವಾ ಕೆಟ್ಟ ಕಾಯಿಲೆಗಳಿದ್ದಾಗ ಯಾವ ರೀತಿ ರೇಖಿ ಚಿಕಿತ್ಸೆ. ಅದೇ ತರ ಈಗ ನಾವು ಕಾಯಿಲೆಗಳಿಗೆ ಬಿ ಪಿ ಶುಗರ್ ಇವೆಲ್ಲ ಬಂದಾಗೂ ಅಷ್ಟೇ ನಮ್ಮ ಮೈಂಡಿಂದ ಕಾಯಿಲೆಯನ್ನ ಅವಾಯ್ಡ್ ಮಾಡುವಂತಹ ಹಿಪ್ನೋಟೈಸ್ ಅನ್ನ ನಾವು ಮಾಡ್ಬೇಕಾಗತ್ತೆ. ಹೌದು, ಈಗ ತುಂಬಾ ಜನ ಹೇಳ್ತಾರೆ, ಹಾಗಿದ್ರೆ ನಾವೇನು ಬಿ ಪಿ ಶುಗರ್ ಟ್ಯಾಬ್ಲೆಟೇ ಬೇಕಾಗಿಲ್ವಲ್ಲ, ಎಲ್ಲ ಇದರಲ್ಲೇ ಮಾಡ್ಕೊಂಡ್ಬಿಡ್ಬೋದಾ? ನಿಜ ಮಾಡ್ಕೋಬೋದು, ನಿಜ ಮಾಡ್ಕೋಬೋದು, ಆದ್ರೆ ಮಾಡುವಂತ ಕೆಪಾಸಿಟಿ ಬೇಕು. ಈಗ ಎಲ್ಲರೂ ಎಲ್ಲ ಒಂದೇ ಆಗಕ್ ಆಗೋದಿಲ್ಲ. ಕಷ್ಟಪಟ್ಟವರು ನಮ್ಗೆ ಆಗ್ಲೇಬೇಕಾದ್ರೆ ಹಾಗೆ ಆಗ್ತಾರೆ, ಯಾಕಾಗಲ್ಲ, ಹಾಗೆ ಆಗ್ತಾರೆ. ಬಟ್ ಅದು ಕರೆಕ್ಟ್ ಆಗಿರುವ ಗುರುಗಳು ಸಿಗ್ಬೇಕು. ಹೇಳ್ತಿಲ್ವಾ, ಕ್ಲಾಸು ಅಂತ ಹೋದಾಗ ಕಲಿಯೋ ವಿಧಾನ ಬೇರೆ ಇರುತ್ತೆ, ಪ್ರಾಬ್ಲಮ್ಸ್ಗೆ ಅಂತ ಬಂದಾಗ ಕಲಿಯೋ ವಿಧಾನ ಬೇರೆ ಇರುತ್ತೆ. ಈಗ ಜನರಲ್ ಆಗಿ ಈಗ ಏನೋ ಒಂದು ಬ್ಯೂಟಿ ಪಾರ್ಲರ್ ಕೋರ್ಸ್ ನಡೀತಾ ಇರುತ್ತೆ, ನಾನು ಅಲ್ಲಿ ಹೋಗಿ ಒಂದು ಹದಿನೈದು ದಿನ ಫ್ರೀಯಾಗಿ ಅಲ್ಲಿ ಸ್ಪೆಂಡ್ ಮಾಡಿ ಬರೋದಕ್ಕೂ ನಾನು ಎರಡು ಲಕ್ಷ ಕೊಟ್ಟು ಅದೇ ಕೆಲಸವಾಗಿ ನಾನು ಕಲಿಬೇಕಂತ ಹೋದಾಗ ಯಾವ ರೀತಿ ಇರುತ್ತೆ,
ನಾವು ನೋಡುವಂಥ ರೀತಿನೂ ಬದಲಾವಣೆ ಆಗಿರುತ್ತೆ.
ಎಲ್ಲ ಬದಲಾವಣೆ ಆಗುತ್ತೆ. ರೇಖಿ ಕಲ್ತೆ ಅಂದಿದ್ ಮಾತ್ರಕ್ಕೆ ಕ್ಲಿಯರ್ ಆಗಲ್ಲ, ಅಥವಾ ನಾನು ಇಂಥ ಒಂದು ಹತ್ತು ಸಿಟ್ಟಿಂಗ್ ಇಂಥ ಸೆಂಟ್ರಿಗೆ ಹೋಗಿದ್ದೆ ಅಂದ ಮಾತ್ರಕ್ಕೆ ಕ್ಲಿಯರ್ ಆಗೋದಿಲ್ಲ. ನಮ್ಮ ಸಮಸ್ಯೆಯನ್ನ ಟಾರ್ಗೆಟ್ ಮಾಡಬೇಕು, ಆ ಸಮಸ್ಯೆಗೆ ಬೇಕಾಗಿರುವಂತಹ ಎನರ್ಜಿಯನ್ನ ಕರೆಕ್ಟಾಗಿ ಕೊಟ್ಟಾಗ ಮಾತ್ರ ಕ್ಲಿಯರ್ ಆಗುತ್ತೆ. ನಾನು ರೇಖಿ ಕಲ್ತಿದ್ದೀನಿ ಅಥವಾ ಹತ್ತು ಈಗ ರೇಖಿ ಒನ್ಗೆ ಹೋದೆ, ಟೂಗೆ ಹೋದೆ, ತ್ರೀಗೆ ಹೋದೆ, ಫೋರ್ಗೆ ಹೋದೆ ಅನ್ನೋ ಪ್ರಶ್ನೆ ಅಲ್ಲ. ನಿನ್ನ ಸಮಸ್ಯೆಗೆ ಏನು ಬೇಕು, ನಿನ್ನ ಸಮಸ್ಯೆಗೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕು. ಯಾಕಂದ್ರೆ ನಮ್ಮದು ಬಂದು ಟ್ರೀಟ್ಮೆಂಟನ್ನು ಕೊಡುವಂತಹ ಸೆಂಟರ್ ನಮ್ಮದು. ನಿಮಗೆ ವರ್ಷ ಎಲ್ಲ ರೇಖಿ ಕಲಿಸಿ ಬನ್ನಿ, ಇಪ್ಪತ್ತೊಂದು ದಿವಸ ನೀನು ಅದು ಮಾಡಬಾರ್ದು, ಇಪ್ಪತ್ತೊಂದು ಆದ್ಮೇಲೆ ಈ ದೀಕ್ಷೆ ಕಲಿಬೇಕು, ಅದು ಬೇರೆ. ಈಗ ಪಕ್ಕ ನಮ್ಗೆ ಏನು ಬೇಕು, ಈಗ ನಿಂಗೆ ಏನು ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ನೀನು ಆಚೆ ಬರ್ಬೇಕಾದ್ರೆ ನಿನಗೆ ಏನು ಬೇಕು ಅದನ್ನು ಕೊಟ್ಟು ಅದರ ಪರವಾಗಿ ಕ್ಲಿಯರ್ ಮಾಡುವಂತಹ ಸೆಂಟರು ನಮ್ಮದು.
ರೇಖಿ ಕಲಿಬೇಕು ಅನ್ನೋರಿಗೆ ಏನಾದರೂ ಇಂತಿಷ್ಟು ವಯೋಮಿತಿ ಅನ್ನೋದೇನಾದರೂ ಇದೆಯಾ? ಇಷ್ಟನೇ ವಯಸ್ಸಿಂದ ಇಷ್ಟನೇ ವಯಸ್ಸೊಳಗಡೆನೆ ಕಲಿಬೇಕು ಅಂತ ಏನಾದರೂ ಇದೆಯಾ?
ಖಂಡಿತ ಇದಕ್ಕೆ ಯಾವುದೇ ಕಾರಣಕ್ಕೂ ದೀಕ್ಷೆ ತಗೊಳ್ಳೋದಕ್ಕೆ ಏಜ್ ಲಿಮಿಟ್ ಇಲ್ಲಿ ಇಲ್ವೇ ಇಲ್ಲ.
ಓ, ನೀವು ಇದಕ್ಕೆ ಹೇಳೋದು ದೀಕ್ಷೆ ಅಂತ ಹೇಳ್ತೀರಾ?
ಹೌದು, ದೀಕ್ಷೆಯನ್ನ ಕಂಪಲ್ಸರಿ ನಾವು ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ, ತುಂಬಾ ಜನ ಹೇಳ್ತಾರೆ ಚಿಕ್ಕ ಮಕ್ಕಳು ರೇಖಿ ಕಲ್ತ್ಕೊಂಡ್ ಇದು ದೀಕ್ಷೆ ತಗೊಂಡ್ರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಖಂಡಿತವಾಗ್ಲೂ ಅದು ಯಾವ್ದು ಏನೂ ಆಗಲ್ಲ. ಇದು ಪ್ರಕೃತಿಯಲ್ಲಿ ಇರುವಂತಹ ಒಂದು ಪಾಸಿಟಿವ್ ಎನರ್ಜಿ. ಕುತ್ಕೊಂಡು ಏನೋ ಒಂದ್ ಹೇಳ್ಬೇಕು, ಏನೋ ಒಂದ್ ಮಾಡ್ಬೇಕು ಅಂತ ಖಂಡಿತ ಅಲ್ಲ ಇದು. ಯಾಕೆ ಅಂತಂದ್ರೆ ಜನರನ್ನ ತುಂಬಾ ಜನ ತಪ್ಪು ದಾರಿಗೆ ತಗೊಂಡು ಹೋಗ್ತಾ ಇದಾರೆ. ಈಗ ನಮ್ಮ ಹತ್ರ ಒಂಬತ್ತು ವರ್ಷದ ಮಗುವಿಂದ ದೀಕ್ಷೆ ತಗೊಂಡಿರೋರು ಇದ್ದಾರೆ.
ಮೇಡಮ್,
ಎಂಬತ್ತೈದು ವರ್ಷದವರು ಮೊನ್ನೆ ರೀಸೆಂಟ್ ಆಗಿ ಒಂದು ಟೂ ಮಂತ್ಸ್ ಆಗಿದೆ ಅಷ್ಟೇ, ಎಂಬತ್ತೈದು ವರ್ಷ ಕಪಲ್ಸ್ ಇಬ್ರು ಗಂಡ ಹೆಂಡತಿ ಇಬ್ರು ಬಂದು ರೇಖಿಯನ್ನ ಕಲ್ತ್ಕೊಂಡು ಹೋದ್ರು. ಎಂಬತ್ತೈದನೇ ವಯಸ್ಸಿನಲ್ಲಿ ಆ ಆಕೆಗೆ ಎಷ್ಟು ಇಂಟ್ರೆಸ್ಟ್ ಇದೆ ನಂಗೆ ಗ್ರ್ಯಾಂಡ್ ಮಾಸ್ಟರ್ ಆಗ್ಬೇಕಂತ ಬಂದು ಮಾಡ್ಕೊಂಡೋದ್ರು.
ಅಂದ್ರೆ ಕನಿಷ್ಠ ಅಂದ್ರೂ ಕೂಡ ಎಷ್ಟು ಏಜ್ ಆಗಿರ್ಬೇಕು ರೇಖಿನ ಅರ್ಥ ಮಾಡ್ಕೋಬೇಕು ಅಂದ್ರೆ?
ರೇಖಿ ಅರ್ಥ ಆಗೋಷ್ಟು ಏಜ್ ಆಗಿದ್ರೆ ಸಾಕು, ರೇಖಿ ಅರ್ಥ ಆಗೋಷ್ಟು ಏಜ್ ಇದ್ರೆ ಸಾಕು. ಈಗ ನಮ್ಮ ಮಕ್ಕಳು L K G V K ಜಿಗೆ ಎಷ್ಟು ಬುದ್ಧಿವಂತ, ನಮ್ಮ ಅವ್ರ ಮುಂದೆ ನಾವು ಏನೂ ಅಲ್ಲ. ಈಗಿರುವಂತಹ ಒಂದು ಜನ್ರೇಷನಲ್ಲಿ ಅವ್ರಿಗೆ ರೇಖಿ ಅರ್ಥ ಆದರೆ ಸಾಕು, ಯಾವ ಥರ ಮಾಡ್ಕೋಬೇಕು, ಇದರಿಂದ ಏನು ಯೂಸ್ ಆಗುತ್ತೆ, ನಾನು ಏನು ಮಾಡ್ಕೋಬೇಕು, ಈ ಥರ ನನ್ನ ಫ್ಯೂಚರ್ ಹೇಗಿರುತ್ತೆ ಓದ್ತಾ ಇಲ್ಲ ಅಂತ ಅಂತ ಮಕ್ಕಳು ನಾವೇನು ಮಾಡ್ತೀವಿ, ರೇಖಿಲ ಆ ಮಗುಗೆ ಏನು ಬೇಕೋ ನಾವು ಅಷ್ಟೊಂದು ಮಾಡ್ಕೊಟ್ಟಿರ್ತೀವಿ.
ಹೌದು, ಎಲ್ಲದರಲ್ಲೂ ತುಂಬಾ ಸೂಪರ್ ಆಕ್ಟಿವ್ ಆಗಿರ್ತಾರೆ.
ಈಗ ಮಗು ರೇಖಿ ಕಲಿಯೋದು ಅಂದರೆ ಆ ಮಗು ಏನೋ ದೊಡ್ಡ ದೊಡ್ಡ ಇದಾಗ್ಬಿಟ್ಟು ಗ್ರ್ಯಾಂಡ್ ಮಾಸ್ಟರ್ ಆಗ್ಬಿಟ್ಟು ಎಲ್ಲೆಲ್ಲಿರೋರ್ಗು ಹೀಲ್ ಮಾಡಬೇಕು ಅಂತ ಅಲ್ಲ. ಆ ಮಗುಗೆ ಏನು ಪ್ರಾಬ್ಲಮ್ ಇದೆ, ಇಲ್ಲ ಆ ಮಗುಗೆ ಏನೋ ಒಂದು ಏಕಾಗ್ರತೆ ಇಲ್ವಾ, ಅಥವಾ ಮಗುಗೆ ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ, ಅಥವಾ ಮಗುಗೆ ನೆನಪಿನ ಶಕ್ತಿ ಇಲ್ವಾ, ಅಥವಾ ಸ್ಕೂಲ್ಗೆ ಹೋಗೋಕೆ ಅದಕ್ಕೆ ಇಷ್ಟ ಆಗ್ತಾ ಇಲ್ವಾ, ಅದ್ರ ಬಗ್ಗೆ ನಾವು ಹೇಳ್ಕೊಟ್ರೆ ಸಾಕಲ್ವಾ?